ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಭಾಸ್ಕರ್, ಯಾರ ಕಂಪನಿಯ ಟೆರಿಟರಿ ಸೇಲ್ಸ್ ಮ್ಯಾನೇಜರು. ನಾನೊಂದು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಈಗ ಚಳಿಗಾಲದಿಂದ ಬೇಸಿಗೆಗಾಲಕ್ಕೆ ಕನ್ವರ್ಷನ್ ಆಗುವ ಪೀರಿಯಡು. ಈ ಟೈಮಲ್ಲಿ ಗಿಡಗಳು ಸ್ಟ್ರೆಸ್ ಆಗ್ತವೆ. ಈಗ ಸ್ಟ್ರೆಸ್ ಮ್ಯಾನೇಜ್ಮೆಂಟು, ಅದರ ಜೊತೆಗೆ ಇಬ್ಬನಿ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸುಳಿಕೊಳೆ ಮತ್ತು ಹಿಂಗಾರ ಸಾಯುವಂಥ ಸಮಸ್ಯೆ ಇರುತ್ತೆ. ಇದಕ್ಕೆ ನಾನೊಂದು ಪ್ರಿಸ್ಕ್ರಿಪ್ಷನ್ ಹೇಳ್ತೀನಿ. ಒಂದು ಫಂಗಿಸೈಡು, ಅದ್ರ ಜೊತೆಗೆ NPK, ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸು, ಜೊತೆಗೆ ಒಂದು ಮೈಕ್ರೋಬಿಯಲ್ ಪ್ರಾಡಕ್ಟನ್ನು ರೆಕಮೆಂಡ್ ಮಾಡ್ತೀವಿ. ಆ ಮೈಕ್ರೋ ಯಾವುದೇ ಕೆಮಿಕಲ್ಸು ತನ್ನ ಕಾರ್ಯವೈಖರಿಯನ್ನು ತೋರಿಸ್ಬೇಕಾದ್ರೆ ಸೂಕ್ಷ್ಮಾಣು ಜೀವಿಗಳ ಸಹಾಯ ಬೇಕೇ ಬೇಕು. ಅದಕ್ಕೊಂದು ಮೈಕ್ರೋಬ್ಸನ್ನು ನಾನು ರೆಕಮೆಂಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಈಗಲೇ ನಾನು ನಿಮ್ಮ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ಯಾವುದೆಲ್ಲ ಪ್ರೊಡಕ್ಷನ್ ಅಂದರೆ ಏನು ಡ್ರಂಚ್ ಮಾಡ್ಬೇಕು, ಇಂಥ ಟೈಮಲ್ಲಿ ಒಂದು ಏನು ಡ್ರಂಚ್ ಮಾಡ್ಬೇಕು ಅಂತಲೂ ನಿಮಗೊಂದು ರೆಕಮೆಂಡೇಷನ್ ಕೊಟ್ಟಿದ್ದೀನಿ. ಡ್ರಂಚ್ ಮಾಡಿ ಇದನ್ನು ಫೋಲಿಯರ್ ಸ್ಪ್ರೇಯನ್ನು ಕೊಡೋದ್ರಿಂದ ನಿಮಗೆ 100% ನಿಮಗೆ ಹಿಂಗಾರ ಸಾಯುವಂಥದ್ದು, ಜೊತೆಗೆ ಈ ಸುಳಿಕೊಳೆ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಇನ್ನೇನಾದರೂ ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದಕ್ಕೆ ಮಾಹಿತಿಯನ್ನು ಫೋನ್ ಕರೆ ಮಾಡಿ ನೀವು ಮಾಹಿತಿಯನ್ನು ಕೇಳ್ಬೋದು. ಧನ್ಯವಾದಗಳು.